ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಕೂಡ ಸುಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಮಹಿಳೆಯರಿಗೆ ಮತ್ತೊಂದು ಮನೆಯಲ್ಲೇ ಕೂತ್ಕೊಂಡು ಮಾಡಬೇಕಾಗಿರುವಂಥ ವ್ಯಾಪಾರನ ನಾನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆನೇ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನೋಡಿದ ಕೂಡಲೇ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ ಬನ್ನಿ ಹೇಳ್ತೀನಿ ಅದು ಏನು ಅನ್ನೋದು. ನೀವು ಮನೆಯಲ್ಲಿ ಕೂತಿರ್ತೀರಿ, ಖಾಲಿ ಇದ್ರಪ್ಪ ಅಂದ್ರೆ ನಿಮ್ಮ ಟೈಲ್ರಿಂಗು ಆಗಂಗಿಲ್ಲ, ಎಲ್ಲರ ಹತ್ರನೂ ಟೈಲ್ರಿಂಗ್ ಮಿಷಿನ್ ಅದಾವು, ಹೀಗಾಗಿ ಗಿರಾಕಿಗಳು ಬರೋಂಗಿಲ್ಲ, ನಾವು ಮನ್ಯಾಗ ಬೇರೆ ಏನೂ ಇಲ್ಲ, ಕೆಲಸ ಖಾಲಿ ಇದೀವಿ ಅಂತಂದ್ರೆ ಈಗ ಎಲ್ಲಾದರೂ ನೋಡ್ತಿರ್ಬೋದು ನೀವು, ಪ್ರತಿಯೊಬ್ಬರು ಕೂಡ ಹೊರಗಡೆ ಕೆಲ್ಸಕ್ಕೆ ಹೊಂಟಾರ ಮಹಿಳೆಯರು. ಅವ್ರ ಮನೇಲಿ ಪುರುಷರು ಹೋಗ್ತಾರೆ, ಮಹಿಳೆಯರೂ ಹೋಗ್ತಾರೆ. ಹೀಗಾಗಿ ಇದು ಒಂದು ರೀತಿಯಲ್ಲಿ ಬ್ಯುಸಿಯಾಗಿರುವಂಥ ದಿನಗಳಾಗ್ಬಿಟ್ಟವು. ಅವರಿಗೆ ತಮ್ಗೇನು ಬೇಕೋ ಅದನ್ನು ಮಾಡ್ಕೊಳ್ಳೋಕೆ ಆಗದೇ ಇರುವಂಥ ದಿನಗಳಾಗ್ಬಿಟ್ಟೈತಿ ಈಗಿನ ದಿನಮಾನಗಳಲ್ಲಿ. ಅವರಿಗೆ ಒಂದಿಷ್ಟು ಪುಡಿ ಚಟ್ನಿಗಳನ್ನು ಮಾಡೋಕೆ ಆಗಂಗಿಲ್ಲ, ಅಂಥವ್ರು ಭಾಳ ಅದಾರ. ನೀವೇನು ಮಾಡ್ಬೇಕಂದ್ರೆ ಅದು ಒಂದು ಬಿಸ್ನೆಸ್ನ ರೀತಿಯಲ್ಲಿ ಮಾಡ್ಕೋಬೇಕು. ಮೊದಲಿಗೆ ನೀವೇನು ಮಾಡಬೇಕಂದ್ರೆ, ನೀವು ಪುಡಿ ಚಟ್ನಿಗಳನ್ನು ನಮ್ಮ ಮನೆಯಲ್ಲಿ ಮಾಡಿಕೊಡಲಾಗುತ್ತದೆ ಅಂತೇಳ್ಬಿಟ್ಟು ಬೋರ್ಡ್ ಹಾಕ್ಕೋಬೇಕು. ಇದನ್ನು ನೀವು ನಿಮ್ಮ ಮನೆಯ ಅಕ್ಕಪಕ್ಕ ಬಾಜು ನಿಮ್ಮ ಏರಿಯಾ ಅದಾದಮೇಲೆ ಊರು ಹೇಳ್ಕೊಂತ ಹಿಂಗೆ ಸಣ್ಣಗೆ ಶುರು ಮಾಡಿದ್ರಿ ಅಂದ್ರೆ ಅದು ಮತ್ತೆ ನಿಮ್ಮ ಹಳ್ಳಿ ಆಗಿತ್ತಪ್ಪ ಅಂದ್ರೆ ಹಳ್ಳಿ ಬಿಟ್ಟು ಒಂದು ಸ್ವಲ್ಪ ಹೊರಗಡೆ ಹೋದರೆ ಸಿಟಿಗೆ, ಹಳ್ಳಿ ಅಂದರೆ ಪೂರಾ ಹಳ್ಳಿ ಏನು ಇರೋದಿಲ್ಲ, ಸಿಟಿನೇ ಇರ್ತದೆ. ಅದ್ರ ಬಾಜು ಆಜು ಬಾಜು ಎಲ್ಲ ಇರ್ತಾವೆ ಊರುಗಳು. ಫಂಕ್ಷನ್ ಬಂದಿರ್ತವೆ, ಅವರಿಗೆ ಮನ್ಯಾಗ ಮಾಡೋಕ್ಕಾಗಂಗಿರಲ್ಲ, ಅಂಥದನ್ನು ಹುಡ್ಕೊಂಡು ನಿಮ್ಗೆ ಹೇಳ್ತಿರ್ತಾರೆ ಮಾಡಿರಿ ಅಂತೇಳಿ. ಒಬ್ಬೊಬ್ಬರು 5-5 ಕೆಜಿಗಟ್ಟಲೆ, ಕೆಜಿ 1 ಕೆಜಿ 2 ಕೆಜಿ 5 ಕೆಜಿ, ಮತ್ತು ಜೋರು ಫಂಕ್ಷನ್ ಇತ್ತಂದ್ರೆ 10-10 ಕೆಜಿಗಟ್ಟಲೆ ಪುಡಿ ಚಟ್ನಿಗಳನ್ನು ಆರ್ಡ್ರ್ ಕೊಡ್ತಿರ್ತಾರೆ. ಅಂಥವು ಕೂಡ ಮಾಡಿಸ್ಕೊಳ್ಳೋದನ್ನು ನಾನು ನೋಡಿದ್ದೀನಿ. ಈಗ ಆಲ್ರೆಡಿ ನಮ್ಮೂರಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಐಡಿಯಾ ಬಂತು, ನಿಮ್ಗೆ ಹೇಳಿದ್ರಾತು ಅಂತ ಹೇಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಫಸ್ಟ್ ಯಾವ ಪುಡಿ ಮಾಡಬೇಕಂದ್ರೆ, ಈ ಫಂಕ್ಷನ್ಗಳಲ್ಲಿ ಮತ್ತು ಮನೆಗಳಲ್ಲಿ ಬಳಸೋದಂಥದ್ದಂದರೆ ಕಡ್ಲೆ ಪುಡಿ ಮಾಡ್ತಾರೆ, ಮತ್ತು ಬೆಳ್ಳುಳ್ಳಿ ಪುಡಿ ಅಂದರೆ ಮೆಣಸಿನ್ಕಾಯಿ ಪುಡಿದು ಮಾಡ್ತಾರೆ, ಅದು ಆದರೆ ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿ ಅಂತೇಳಿ ಮಾಡ್ತಾರೆ, ಮತ್ತು ಅಗಸೆ ಪುಡಿ ಅಂತೇಳಿ ಮಾಡ್ತಾರೆ. ಇವು ನಮ್ಮ ಸೈಡು, ನಮ್ಮ ಇಳಕಲ್ ಸೈಡು ಮಸ್ಕಿಯಲ್ಲಿ ಇಲ್ಲೆಲ್ಲ ಪುಡಿ ಪುಡಿ ಅಂತಾರೆ. ನಮ್ಮ ಸೈಡು ಹೋದಂಗೆಲ್ಲ ಅದನ್ನು ಹಿಂಡಿ ಅಂತಾರೆ. ಗುರೆಂಡಿ, ಕಡ್ಲೆ ಹಿಂಡಿ, ಬಳ್ಳಂಡಿ, ಅಗಸೆ ಹಿಂಡಿ ಈ ರೀತಿಯಲ್ಲಿ ಕರೀತಾರೆ. ಅದಕ್ಕೆ ಹಿಂಡಿನೂ ಅಂತಾರೆ, ಪುಡಿಗಳೂ ಅಂತಾರೆ, ಚಟ್ನಿಗಳೂ ಅಂತಾರೆ. ಒಂದೊಂದು ಕಡೆ ಒಂದೊಂದು ರೀತಿನಲ್ಲಿ ಅಂತಾರೆ. ಕಡ್ಲೆ ಪುಡಿ ಅಂತಂದ್ರೆ ಪುಟಾಣಿ ಹುರ್ಗಡ್ಲೆ ಇರುತ್ತಲ್ಲ, ಅದರಲ್ಲೇ ಮಾಡೋದನ್ನು ಕಡ್ಲೆ ಪುಡಿ ಅಂತಾರೆ. ಬೆಳ್ಳುಳ್ಳಿ ಪುಡಿ ಅಂತಂದ್ರೆ ಒಣ ಮೆಣಸಿನಕಾಯಿನ ಮಾಡೋದನ್ನು ಬೆಳ್ಳುಳ್ಳಿ ಪುಡಿ ಅಂತಾರೆ. ಅಗಸೆ ಬೀಜದಿಂದ ಮಾಡೋವಂಥದ್ದು ಪುಡಿನ ಅಗಸೆ ಬೀಜ. ಗುರೆಳ್ಳು ಪುಡಿ ಅಂತಂದರೆ ಇಷ್ಟೇ ಗುರೆಳ್ಳು ಸಿಗ್ತಾವಲ್ಲಿ, ಕರಿವು ಇಷ್ಟೇ ಸಣ್ಣ ಸಣ್ಣ ಇರ್ತಾವೆ, ಅದು ಗುರೆಳ್ಳು ಪುಡಿ. ಅದನ್ನು ಗುರೆಳ್ಳು ಪುಡಿ ಅಂತಾರೆ. ಇದು ಮಾಡೋ ವಿಧಾನ ಹೆಂಗಪ್ಪ ಅನ್ನೋದನ್ನು ನಾನು ಒಂದು ವಿಡಿಯೋದಲ್ಲಿ ಎಲ್ಲ ಪುಡಿ ಚಟ್ನಿಗಳನ್ನು ಮಾಡೋದನ್ನು ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಆ ವಿಡಿಯೋನ ನೋಡಿರಿ. ಅದ್ರೊಳಗೆ ಪುಡಿ ಚಟ್ನಿಗಳನ್ನು ಹೆಂಗೆ ಮಾಡಬೇಕು, ಹೆಂಗೆ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಎಲ್ಲ ಎಷ್ಟೆಷ್ಟು ಹಾಕಬೇಕು ಅನ್ನೋದನ್ನು ನಾನು ಸಂಪೂರ್ಣವಾಗಿ ತೋರಿಸ್ಕೊಟ್ಟಿದ್ದೀನಿ. ಒಂದು ಸಲ ಆ ವಿಡಿಯೋನ ಚೆಕ್ ಮಾಡಿರಿ. ಅದ್ರೊಳಗೆ ನಿಮ್ಗೆ ಹೆಂಗೆ ಮಾಡೋದು ಅಂತ ಮಾಹಿತಿ ಸಿಗ್ತೈತಿ. ಆದರೆ ಇದನ್ನೇನೈತೆ ನೀವೆಲ್ಲ ತಂದುಬಿಟ್ಟು ಮಾಡಿ 1 ಕೆಜಿಗೆ ಇಷ್ಟು ಅಂತೇಳಿ ಅಮೌಂಟನ್ನು ಫಿಕ್ಸ್ ಮಾಡಿ ಅವರಿಗೆ ಕೊಟ್ಕೊತ ಹೋಗಬೇಕು. ಇದರಿಂದನೂ ಕೂಡ ಲಾಭ ಮಾಡಿಕೊಂಡು ಮುಂದೆ ಬಂದಿರೋರನ್ನು ನಾನು ನೋಡಿದ್ದೀನಿ ನಮ್ಮೂರಲ್ಲಿ. ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ನಿಮ್ಗೆ ಟೇಲ್ರಿಂಗು ಆಗಂಗಿಲ್ಲ ಅನ್ನೋರು ಈ ಒಂದು ವ್ಯಾಪಾರನ ಮಾಡ್ಬೋದು. ಮತ್ತು ನೀವು ಏನಾದರೂ ಹಿಂಗೆ ಮಾಡ್ಬೋದು ನೀವು. ಮತ್ತು ಇದಕ್ಕಿಂತ ಬಿಟ್ಟು ಪುಡಿಗಳು ಮತ್ತು ಇನ್ನಿಷ್ಟು ಥರ ಚಟ್ನಿಗಳದಾವ ಅಂತ ನೋಡಿಕೊಂಡು ಮಾಡಿಕೊಡ್ಬೋದು. ಕೆಂಪು ಚಟ್ನಿ ಅಂತೇಳಿ ಹರಿತಾರೆ. ಒಣ ಮೆಣಸಿನ್ಕಾಯಿನ ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಕೆಂಪು ಚಟ್ನಿ ಹರಿತಾರೆ. ಅದು ಅಲ್ಲದೆ ನೀರಲ್ಲಿ ನೆನೆಸಿನೂ ಹರಿಬೋದು, ಅಥವಾ ಒಣ ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಅದನ್ನು ಕೆಂಪು ಚಟ್ನಿ ಅಂತೇಳಿ ಹರಿತಾರೆ. ಇವೆರಡೂ ಭಾಳ ದಿನ ಇಟ್ಟರೆ ಕೆಡೋಂಗಿಲ್ಲ. ಉಪ್ಪಿನಕಾಯಿ ಗಿಚರ ಇಟ್ಟು ಊಟ ಮಾಡ್ತಾರೆ, ಕೆಡೋಂಗಿಲ್ಲ. ಅದನ್ನು ಕೂಡ ಮಾಡ್ಬೋದು. ಒಟ್ನಲ್ಲಿ ನೀವು ಸಣ್ಣದಾಗಿ ಫಸ್ಟ್ ಮನೇಲಿ ಮಾಡಿಕೊಡ್ತೀವಂತ ಎಲ್ಲರ ಹತ್ರ ಹೇಳಬೇಕು. ಆಗ ಒಂದು ಆರ್ಡ್ರ್ ಬಂತಂದ್ರೆ ನೀವು ನೋಡ್ಕೋಬೇಕು, ಹುರ್ಗಡ್ಲೆ ಎಷ್ಟಿದಾವೆ, ಅದಕ್ಕೆ ಬೆಳ್ಳುಳ್ಳಿ ಬೇಕು, ಖಾರ ಬೇಕು, ಉಪ್ಪು, ಕರಿಬೇವು, ಕೊತ್ತಂಬರಿ, ಜೀರಿಗೆ ಇವೆಲ್ಲ ಬೇಕಲ್ಲ ಹಾಕಕ್ಕೆ. ಎಲ್ಲ ಎಷ್ಟೆಷ್ಟು ಬೇಕು ಎಷ್ಟೆಷ್ಟಿಲ್ಲ ನೋಡಿಕೊಂಡು ಹಾಕ್ಕೊಂಡು 1 ಕೆಜಿ ಕಡ್ಲೆ ಪುಡಿ ಮಾಡಿದ್ದೀವಿ ಅಂದ್ರೆ ಇದಕ್ಕೆ ನಮ್ಗೆ ಎಷ್ಟು ಖರ್ಚಾಯಿತು ಅನ್ನೋದನ್ನು ನೋಡಿಕೊಂಡು ಅದ್ರ ಮೇಲೆ ನೀವು ಮಾಡಿದ್ದು ಅಂತ ಶ್ರಮದ್ದು ಒಂದು ಸ್ವಲ್ಪ ಹಿಡ್ಕೊಂಡು ಆ ರೇಟನ್ನು ಫಿಕ್ಸ್ ಮಾಡಬೇಕು. ಫಿಕ್ಸ್ ಮಾಡಿದ್ರಿ ಅಂದ್ರೆ ನೀವು ಲಾಭ ತಕ್ಕೊಂಡೇ ಫಿಕ್ಸ್ ಮಾಡಬೇಕು. ಲಾಭ ಇಲ್ಲದೆ ಯಾವ ಕೆಲಸನೂ ಮಾಡೋಕೆ ಹೋಗ್ಬಾರ್ದು. ಆದರೆ ಮೊದಲನೇ ಸರ್ತಿ ಕೊಟ್ಟಾಗ ಒಂದು 10 ರೂಪಾಯಿ ಅಥವಾ 20 ರೂಪಾಯಿನ ಅವರಿಗೆ ಹೇಳಿ, ಜಾಸ್ತಿ ಹೇಳಿ ಒಂದು 10-20 ರೂಪಾಯಿನ ಅವ್ರ ಮುಂದೆನೇ ಇಲ್ಲ ಇಷ್ಟಾಗುತ್ತೆ ಇಷ್ಟು ಕೊಡಿರಿ ಅಂತೇಳಿ ಒಂದು 10-20 ರೂಪಾಯಿನ ಕಡಿಮೆನೇ ಇಸ್ಕೋಬೇಕು. ಅಂದ್ರೆ ಅವ್ರು ಇಲ್ಲಪ್ಪ 10-20 ರೂಪಾಯಿ ಕಡಿಮೆ ಇಸ್ಕೊಂಡ್ರು ಚೆನ್ನಾಗೈತಿ, ಕಡಿಮೆ ಮಾಡಕತ್ತಾರ ಅಂತೇಳಿ ಮತ್ತೊಮ್ಮೆ ಪುನಃ ನಿಮ್ಮ ಹತ್ರನೇ ಬರ್ತಾರೆ. ಆದರೆ ಪುಡಿ ಚಟ್ನಿಗಳು ಕೂಡ ತುಂಬ ರುಚಿಯಾಗಿ ಪರ್ಫೆಕ್ಟಾಗಿರಬೇಕು. ಅಂದರೆ ಮಾತ್ರ ಗಿರಾಕಿಗಳು ಬರ್ತಾವು, ಕಸ್ಟಮರ್ ಬರ್ತಾರೆ. ಇಲ್ಲಂದ್ರೆ ಒಂದು ಸತಿ ಏನಾರು ಚೆನ್ನಾಗಿಲ್ಲಪ್ಪ ಅಂತಂದ್ರೆ ಮತ್ತೆ ಅವ್ರು ಹೋಗಿ ಇನ್ನೊಬ್ರಿಗೆ ಯಾರಿಗೂ ಹೇಳೋಂಗಿಲ್ಲ. ಹಿಂಗಾಗಿ ನಿಮ್ಗೆ ಕಸ್ಟಮರ್ ಬರೋದು ತಪ್ಪುತ್ತೆ. ಅದು ಮಾತ್ರ ರುಚಿ ರುಚಿಯಾಗಿರಬೇಕು ಪುಡಿ ಚಟ್ನಿಗಳು. ಹೆಂಗಪ್ಪ ಅಂದ್ರೆ ಪ್ರತಿ ಸಲ ಊಟ ಮಾಡುವಾಗಲೂ ಇದು ಇದೇ ಮಾಡಿದಾರೇನೋ, ಈಗಷ್ಟೇ ಮಾಡಿದಾರೇನೋ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿರ್ಬೇಕು. ಹಂಗೆ ಮಾಡಿಕೊಟ್ರಂದ್ರೆ ನಿಮ್ಗೆ ಈ ಉದ್ಯೋಗ ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗುತ್ತೆ. ಎಷ್ಟಂದ್ರೆ ಅಷ್ಟು ಯೂಸ್ ಆಗುತ್ತೆ ನೋಡಿರಿ ಈ ಉದ್ಯೋಗ ಮಾತ್ರ ನಿಮ್ಗೆ. ಖಾಲಿ ಕೂರೋಕ್ಕಿಂತ ಒಂದು ಕೆಲಸ ಆದಂಗೆ ಆಗುತ್ತೆ ನಿಮಗೂ ಮನೆಯಲ್ಲಿ. ನೀವು ಇನ್ನಿತರ ಇನ್ನಿತರ ಚಟ್ನಿಗಳನ್ನು ಹಿಂಗೆ ಮಾಡ್ಕೊತ ಹೋದಂಗೆಲ್ಲ ತುಂಬಾ ಯೂಸ್ ಆಗುತ್ತೆ. ನಿಮಗೂ ಕೂಡ ನಾಲ್ಕು ಕಾಸು ಸಂಪಾದನೆ ಮಾಡ್ದಂಗೂ ಆಗುತ್ತೆ, ಮನೆಯಲ್ಲೇ ಇದ್ದಂಗೆ ಆಗುತ್ತೆ. ಮನೆ ಬಿಟ್ಟು ಆಚೆ ಹೋಗದೇ ಇರೋರು ಈ ರೀತಿಯಾದಂಥ ಒಂದು ಉತ್ತಮವಾದಂಥ ಒಂದು ಬಿಸ್ನೆಸ್ಸನ್ನು ನೋಡ್ಕೋಬೇಕು. ಸಣ್ಣ ಮಾಡೋವಾಗ ಶುರುವಿನಲ್ಲಿ ಸಣ್ಣ ಸಣ್ಣ ಬಿಸ್ನೆಸ್ ಅನ್ನುತ್ತೆ, ಆದರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರೆಲ್ಲರೂ ಫಸ್ಟು ಸ್ಟಾರ್ಟಿಂಗ್ ಸಣ್ಣ ಸಣ್ಣದಾಗಿ ಮಾಡೇ ಈಗ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತೇಳಿ ಅನ್ನಿಸ್ಕೊಂಡಿರ್ತಾರೆ. ಆದ್ರೆ ಅವ್ರ ಹಿಂದೆ ಇರೋ ಶ್ರಮ, ಪಟ್ಟಿರೋದು ಕಷ್ಟ ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಏ ದೊಡ್ಡೋರು ದೊಡ್ಡೋರು ಅಂತೀವಿ, ಆದ್ರೆ ದೊಡ್ಡೋರೆಲ್ಲರೂ ಈ ಥರ ಈ ರೀತಿ ಸಣ್ಣ ಸಣ್ಣದಾಗಿ ಶುರು ಮಾಡಿಕೊಂಡು ಆ ಲೆವೆಲ್ಲಿಗೆ ಬೆಳೆದಿರ್ತಾರೆ. ನಾವು ಕೂಡ ಸಣ್ಣ ಸಣ್ಣದಾಗಿ ಶುರು ಮಾಡಿಕೊಂಡು ದೊಡ್ಡ ಲೆವೆಲ್ಲಿಗೆ ಬೆಳಿಬೇಕು. ಅದಕ್ಕೆ ಮೊದಲು ನಾವು ಸಣ್ಣ ಪುಟ್ಟ ಕೆಲಸಗಳನ್ನು ಶುರುವಿನಲ್ಲಿ ಸಣ್ಣ ಸಣ್ಣದಾಗೆ ಮಾಡ್ಕೊತ ಹೋಗಬೇಕು. ನೋಡಿದ್ರಲ್ಲ, ನಾನು ಹೇಳಿದ ಸಜೆಷನ್ನ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾನಿಲ್ಲಿ ಸೀರೆ ಫಾಲ್ಸನ್ನು ಹಚ್ತಾ ಇದ್ದೀನಿ. ನಾನಿವತ್ತು ಒಂದು 2 ಸೀರೆ ಫಾಲ್ಸ್ ಹಚ್ಚಿದ್ದೀನಿ, ಒಂದೆರಡು ಸೀರೆ 3 ಸೀರೆ ಪಿಕೋ ಮಾಡಿದ್ದೀನಿ. ಸಾಕು ನನಗೆ ದಿನ. ಈಗ ಒಂದು ದಿನಕ್ಕೆ 200 ರೂಪಾಯಿ ಬರುತ್ತಾ, ಒಂದು ದಿನಕ್ಕೆ 200 ರೂಪಾಯಿ ಆತು ನನಗೆ. ಇಷ್ಟಾದ್ರೆ ನಾನು ಸಾಕಂತೀನಿ ನೋಡಿರಿ, ಎಲ್ಲಿ ಹೊರಗೆ ಹೋಗೋದು ಬೇಡ. ಒಂದು ಮಧ್ಯಾಹ್ನ ಅಷ್ಟೇ ನಾನು ಮಾಡೋದು ಇದನ್ನು, ದಿನ ಪೂರಾ ಮಾಡೋಂಗಿಲ್ಲ. ಮುಂಜಾನೆ ಕೂತ್ಕೊಂಡ್ರೆ ಮಧ್ಯಾಹ್ನವರೆಗೂ ಅಷ್ಟೇ ನಾನು ಮಾಡೋದು, 2 ಗಂಟೆ ತನಕ ಅಷ್ಟೇ ನಾನೇ. ಅಷ್ಟರಲ್ಲೇ 200 ರೂಪಾಯಿ ಆಗುತ್ತಲ್ಲ, ನನಗೆ ಭಾಳ ಖುಷಿ ಐತಿ. ನಾ ಮಾಡೋ ಕೆಲಸ ನನಗೆ ಭಾಳ ಖುಷಿ ಕೊಟ್ಟೈತಿ. ಅಯ್ಯ 2 ಗಂಟೆ ತನಕ ಹೊಲಿಯೋದು ಬಿಟ್ಟು ಬಿಡೋದೇನು ಅಂತಾರೆ, ಆದ್ರೆ ಅಷ್ಟೇ ಸಾಕು. ಪೂರ ಶ್ರಮ ಪಟ್ಕೊಂಡು ಮಾಡೋ ಅವಶ್ಯಕತೆ ಇಲ್ಲ, ಇಷ್ಟಾದರೆ ಸಾಕು. 200 ರೂಪಾಯಿ ಆಗುತ್ತಲ್ಲ ದಿನ ಸಾಕು ನಮ್ಗೆ. ಆದರೆ ಮಾಡ್ಬೋದು, ಆದರೆ ನಮ್ಗೆ ಪೂರ ಮೈಕೈಯೆಲ್ಲ ಬ್ಯಾನೆ ಮಾಡಿಕೊಂಡು ಮಾಡೋಕೆ ಹೋಗ್ಬಾರ್ದು. ನಮ್ಗೆ ಎಷ್ಟಾಗುತ್ತೋ ಅಷ್ಟನ್ನೇ ಮಾಡ್ಕೊತ ಹೋಗಬೇಕು. ಮತ್ತು ಸಾಯಂಕಾಲ ಇರುತ್ತಲ್ಲ, ಸ್ವಲ್ಪ ರೆಸ್ಟ್ ತೊಗೊಂಡ್ರೆ ಸಾಯಂಕಾಲ ಮತ್ತೆ ಮನೆ ಕೆಲಸ ಮಾಡೋದು, ಮಕ್ಕಳು ಬರ್ತಾರೆ, ಮಕ್ಕಳಿಗೆ ಓದಿಸೋದು ಬರ್ಸೋದು, ರಾತ್ರಿ ಮತ್ತೆ ಅಡುಗೆ ಮಾಡೋದು, ಮತ್ತು ನಾಳೆ ಬೆಳಗ್ಗೆ ಏನು ಮಾಡ್ಬೇಕಪ್ಪ ಅನ್ನೋದನ್ನು ಯೋಚನೆ ಮಾಡೋದು. ಇಷ್ಟು ಸಾಕು ಗೃಹಿಣಿಯರಿಗೆ, ಮನೇಲಿ ಕೂತು ಮಾಡೋರಿಗೆ ಇಷ್ಟು ಆದರೆ ಸಾಕು. ದಿನಕ್ಕೊಂದು 200 ರೂಪಾಯಿ ಆದರೆ ಸಾಕು.
ಅದಕ್ಕಿಂತ ಹೆಚ್ಚಿಂದ ಏನು ಬೇಡ ಅನಿಸುತ್ತೆ ನನಗೆ. ಮಾಡ್ಕೊಳ್ಳೋರು ಮಾಡ್ಕೋಬೋದು. ದಿನ ಪೂರ ಸ್ಟಿಚಿಂಗ್ ಮಾಡೋರು ಇರ್ತಾರೆ. ಅವರಂತೂ ದಿನ ಪೂರ ಸ್ಟಿಚಿಂಗ್ ಮಾಡ್ತಾರೆ, ರಾತ್ರಿ ಮಕ್ಕೊಳ್ಳೋವರೆಗೂ ಸ್ಟಿಚಿಂಗ್ ಮಾಡ್ತಾರೆ. ಅವ್ರನ್ನ ನೋಡಿ ನನಗೆ ಗಾಬರಿ ಆಗುತ್ತೆ ಒಂದು ಕ್ಷಣ, ಹೆಂಗೆ ಹೊಲಿತಾರಪ್ಪ ಇವರು. ನಮ್ಗೆ ನೋಡಿದರೆ ಸ್ವಲ್ಪ ಹೊತ್ತು ಮಾಡಿದರೆ ಬೇಜಾರಾಗುತ್ತೆ, ಇವ್ರು ಹೆಂಗೆ ಹೊಲಿತಾರಪ್ಪ ಅನ್ನಂಗೆ ಆಗುತ್ತೆ. ದಿನ ಪೂರ ಕೂತ್ಕೊಂಡು ಹೊಲಿತಿರ್ತಾರೆ. ಆದರೆ ಎಲ್ಲದು ಹೆಂಗೆ ನಿಭಾಯಿಸ್ತಾರೋ ಏನೋ ಗೊತ್ತಿಲ್ಲ. ನಾನಂತೂ ಇಷ್ಟೇ ನೋಡಿರಿ ಮಾಡೋದು. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಗೆ ಈ ವ್ಯಾಪಾರದ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಹಾಕಿ, ಕಮೆಂಟ್ ಹಾಕಿದರೆ ಇದು ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ನನಗೆ ಗೊತ್ತಾಗುತ್ತಾ. ದಯವಿಟ್ಟು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ಮತ್ತೆ ಏನಾದರೂ ಉದ್ಯೋಗಗಳು ಇದ್ದವು ಮಾಡೋದಕ್ಕೆ ಅಂತಂದರೆ ನಾನು ದಯವಿಟ್ಟು ನೋಡಿಕೊಂಡು ಎಲ್ಲಾದರೂ ನಾನು ವಿಚಾರಿಸ್ಕೊಂಡೇ ವಿಡಿಯೋನ ನಿಮ್ಗೆ ಮಾಡಿರ್ತೀನಿ. ಖಾಲಿ ಖಾಲಿ ನಾನೇನು ಹೇಳೋದಿಲ್ಲ. ಅದರಿಂದ ಏನಾದರೂ ಮುಂದೆ ಬಂದಾರ, ಆಗೈತಾ, ಚೆನ್ನಾಗಿ ನಡೆದೈತಾ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ನಾನು ಮತ್ತೆ ನಿಮ್ಗೆ ಇನ್ನೊಂದು ಏನಾದರೂ ಸಜೆಷನ್ ವಿಡಿಯೋ ಇತ್ತಪ್ಪ ಅಂದ್ರೆ ಹಾಕ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ಇದೇ ರೀತಿ ಫಾಲೋ ಮಾಡ್ತಾರೆ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರಗಳು. ಮತ್ತೊಮ್ಮೆ ನನ್ನ ವಿಡಿಯೋನ ಇದೇ ರೀತಿ ನೋಡ್ತಾ ಇರಿ, ನೋಡ್ತಾ ಇರಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್ ಬಾಯ್.